ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಯುಗಾದಿಯು ನಿಮ್ಮ ಜೀವನದಲ್ಲಿ ಯಶಸ್ಸು, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷ್ಯವನ್ನು ಕಾಪಾಡಲಿ. ಇವತ್ತು ನಾನು ಮಾಡ್ತಾ ಇರುವಂತಹ ರೆಸಿಪಿ ನುಗ್ಗೆಕಾಯಿ ಸಾಂಬಾರು. ಇದನ್ನ ಹೋಳಿಗೆ ಸಾರು ಮಾಡ್ತೀವಲ್ಲ, ಅದೇ ಸೇಮ್ ಮಾಡಿದ್ದೇನೆ. ಇದನ್ನು ಕೂಡ ಊಟ ಮಾಡಿದರೆ ಹೋಳಿಗೆ ಸಾರು ಊಟ ಮಾಡ್ತಾ ಇದ್ವೇನೋ ಅಂತ ಅನ್ನಿಸ್ತಾ ಇತ್ತು. ಹಾಗಾದರೆ ಇದಕ್ಕೆ ನಾನಿಲ್ಲಿ ಬೇಳೆ ತೊಗೊತಾ ಇದ್ದೀನಿ, ಕಡಲೆಬೇಳೆಯನ್ನು. ನಿಮಗೆಷ್ಟು ಬೇಕೋ ಅಷ್ಟು, ನಿಮ್ಮ ಸಾಂಬಾರಿಗೆ ಬೇಕಾದಷ್ಟು ಕಡಲೆಬೇಳೆಯನ್ನು ಮೊದಲಿಗೆ ಚೆನ್ನಾಗಿ ಕುದಿಸ್ಕೊಳ್ಳಿ. ಹೋಳಿಗೆ ಮಾಡೋಕ್ಕೇನು ತೊಗೊಳ್ತೀವಲ್ಲ ಅದೇ ಕಡಲೆಬೇಳೆ. ಹೋಳಿಗೆ ಮಾಡುವಂಥ ಹೂರಣ ರೆಡಿ ಮಾಡ್ತೀವಲ್ಲ ಆ ಥರ ಹೂರಣವನ್ನು ರೆಡಿ ಮಾಡಬೇಕಾಗುತ್ತೆ ಇದಕ್ಕೆ. ಇಲ್ಲಿ ನೋಡಿ, ಚೆನ್ನಾಗಿ ಕುದ್ದಿದೆ ಅದು. ತೆಲೆ ಹೊಡಿಬೇಕು, ಚೆನ್ನಾಗಿ ಮುಟ್ಟಿದರೆ ಸ್ಮೂತಾಗಿರಬೇಕು ಆ ಥರ. ಆವಾಗನೇ ಕುದಿಯುವಾಗಲೇ ಸ್ವಲ್ಪ ಇದಕ್ಕೆ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಒಂಚೂರು ಜಾಸ್ತಿ ಹಾಕ್ಕೊಳ್ಳಿ, ಈ ಸ್ವಲ್ಪ ಹಾಕಬೇಡಿ. ಸ್ವಲ್ಪ ಸ್ವೀಟ್ ಮೇಲೆ ಬಂದರೆ ಚೆನ್ನಾಗಿರುತ್ತೆ ಈ ಸಾಂಬಾರು. ಬೇಕಿದ್ದರೆ ನಿಮಗೆ, ಇಲ್ಲದೆ ಹೋದರೆ ಬೇಡ. ಸ್ವಲ್ಪ ಏಲಕ್ಕಿ ಕಾಯಿ ಹಾಕ್ಕೊಳ್ಳಿ, ಒಂದೆರಡು ಏಲಕ್ಕಿ ಹಾಕಿದ್ದೆ. ಬೆಲ್ಲ, ಏಲಕ್ಕಿ ಮತ್ತು ಕಡಲೆಬೇಳೆ ಚೆನ್ನಾಗಿ ಕುದ್ದ ನಂತರ ಅದು ಯಾವ ಥರ ಸ್ಮೆಲ್ ಬರ್ತಾಯಿತ್ತು ಅಂದರೆ, ಹೂರಣ ಇರುತ್ತಲ್ಲ ಹೋಳಿಗೆ ಮಾಡೋದಕ್ಕೆ, ಅದೇ ಸ್ಮೆಲ್ ಮನೆಯೆಲ್ಲ ಹರಡಿತ್ತು. ಅದು ತಣ್ಣಗಾಗಲಿ. ಈ ಕಡೆ ನುಗ್ಗೆಕಾಯಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಮಿಕ್ಸರ್ ಮಾಡ್ಕೊಂಬಿಡ್ತೀನಿ, ಇಲ್ಲ ಒಂದು ಇದರಿಂದ ಮಗುಚ್ಕೊಳ್ಳಿ ಅದನ್ನು. ನುಗ್ಗೆಕಾಯಿಯನ್ನು ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ತೊಳೆದು ಕುದಿಯೋದಕ್ಕೆ ಇಟ್ಕೊಳ್ಳೋಣ. ಅದು ಅಲ್ಲಿ ತಣ್ಣಗಾಗ್ತಾ ಇದೆ. ಈ ಥರ ನುಗ್ಗೆಕಾಯಿನ ಸಬರ್ ತಕ್ಕೊಳ್ಳಿ, ಅದ್ರ ಸ್ವಲ್ಪ ಆ ಥರ ಬರುತ್ತಲ್ಲ, ಎಳೆದಿದ್ದರೆ ನಡೀತೆ, ಚೂರ ಬಲ್ತಿದೆ ಅಂದರೆ ಈ ಥರ ಆಗುತ್ತೆ, ಅದು ಬರುತ್ತೆ ಆ ಥರ ನಾರು ಥರ. ಅದನ್ನ ಇನ್ನೊಂದು ಸಲ ತೊಳ್ಕೊಂಡು ಬಿಸಿ ನೀರಿಗೆ ಹಾಕ್ಕೊಳ್ಳಿ. ಕುದೀತಾ ಇರುವಂಥ ಬಿಸಿನೀರಿಗೆ ಚೂರ ಉಪ್ಪು ಹಾಕಿ ಅದನ್ನ ಚೆನ್ನಾಗಿ ಕುದಿಸ್ಕೊಳ್ಳಿ. ಮತ್ತು ಅತಿಯಾಗಿ ಕುದಿಸೋದು ಬೇಡ, ಸ್ವಲ್ಪ ಹೊತ್ತು ಕುದ್ರೆ ಸಾಕದು, ಬೇಯಬೇಕಾಗುತ್ತೆ. ಇವಾಗ ಒಂದು ಮಸಾಲವನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ಅದು ಅಲ್ಲಿ ಬೇಳೆ ತಣ್ಣಗಾಗ್ತಾ ಇದೆ. ಮಸಾಲಕ್ಕೆ ಒಂದೆರಡು ಟೊಮೆಟೊ, ಒಂದು ಸಣ್ಣದಾದಂಥ ಈರುಳ್ಳಿ, ಒಂದು ಎರಡು ಮೂರು ಮೆಣಸಿನ್ಕಾಯಿ ಅಷ್ಟೇ, ಇಷ್ಟೇ ಸಾಕು. ಈರುಳ್ಳಿ ಮಾತ್ರ ಕೆಂಪಗೆ ಆಗಬೇಕು ಉರಿತಾ ಇರುವಾಗ, ಆ ಥರ ನೀವು ಚೆನ್ನಾಗಿ ಅದನ್ನು ಉರಿಬೇಕಾಗುತ್ತೆ. ಅದಕ್ಕೆ ಒಂದು ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಜೀರಿಗೆ ಮತ್ತು ಮೆಂತ್ಯಕಾಳು ತೊಗೊಳ್ತಾ ಇದ್ದೀನಿ. ಅದನ್ನು ಕೂಡ ಇದರೊಟ್ಟಿಗೆ ಹಾಕಿ ಇದು ಹುರ್ಕೊಳ್ಳಿ ಚೆನ್ನಾಗಿ. ಫ್ರೆಶ್ ಮಸಾಲ ಸಿಗುತ್ತೆ, ಮಸ್ ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ ಅಷ್ಟೇ. ರೆಡಿ ಇದ್ದಿದ್ದಿದ್ದರೆ ಹಾಕ್ಕೊಳ್ಳಿ, ಇವೆಲ್ಲ ಇಲ್ಲ ಅಂದರೆ ಗರಂ ಮಸಾಲ ಹಾಕ್ಕೊಳ್ಳಿ, Sambar ಮಸಾಲ ಬೇಡ. ಗರಂ ಮಸಾಲ ಅಥವಾ ಗರಂ ಮಸಾಲ ಅಥವಾ ಚಿಕನ್ ಮಸಾಲ ಚೂರು ಹಾಕ್ಕೊಳ್ಳಿ, ನಡೆಯುತ್ತೆ. ಅದರೊಟ್ಟಿಗೆ ಸ್ವಲ್ಪ ಹಸಿಕಾಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ತಣ್ಣಗಾಗಲಿ. ಮೊದಲಿಗೆ ಆ ಬೇಳೆಯನ್ನು ಹಾಕ್ಕೊಳ್ಳೋಣ. ಬೇಳೆಯನ್ನು ಫೈನಾಗಿ ರುಬ್ಕೊಳ್ಳೋಣ. ಬೇಳೆ ರುಬ್ಕೊಂಡ ನಂತರನೇ ಈ ಮಸಾಲವನ್ನು ಕೂಡ ನಾವು ಮಿಕ್ಸರ್ ಮಾಡ್ಕೊಳ್ಳೋಣ. ನೋಡಿ, ಹೂರಣ ಥರ ಇತ್ತು ಅದು. ಇವಾಗ ರೆಡಿ ಆದಂತಹ ಮಸಾಲವನ್ನು ಹಾಕಿ ರುಬ್ಕೊಳ್ಳೋಣ ಚೆನ್ನಾಗಿ. ಇದನ್ನಂತೂ ತುಂಬಾ ಫೈನಾಗಿ ರುಬ್ಕೊಳ್ಳಿ ನೀವು.
ಈ ಥರ. ಇವಾಗ ಹುಣಸೆ ಹಣ್ಣು ಹುಣಸೆ ಹಣ್ಣು ಬೇಕಾಗುತ್ತೆ. ಟೊಮೆಟೊ ಹುಣಸೆ ಹಣ್ಣು ಎರಡನ್ನೂ ಈ ಸಾಂಬಾರಿಗೆ ಸೇರಿಸ್ಕೊಳ್ಳಿ. ಒಂದಿನ ಅಲ್ಲ ಎರಡು ದಿನ ತಿನ್ಬೋದು ಈ ಸಾಂಬಾರನ್ನು. ಎಣ್ಣೆ ಬಿಸಿ ಮಾಡಲಿಟ್ಟಿದ್ದೆ. ಕಾಮನ್ನಾಗಿ ಸಾಸಿವೆ ಮತ್ತು ಜೀರಿಗೆ. ಇದಕ್ಕೆ ಸ್ವಲ್ಪ ಹಸಿ ಕರಿಬೇವು ಇದ್ದರೆ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇಲ್ಲದೆ ಹೋದರೆ ಒಣದ ನಡೆಯುತ್ತೆ. ಬೆಳ್ಳುಳ್ಳಿ, ಜಜ್ಜಿಟ್ಟಂತಹ ಬೆಳ್ಳುಳ್ಳಿ, ಹಸಿ ಕರಿಬೇವು ಹಾಕಿ ಸ್ವಲ್ಪ ಕಂದು ಬಣ್ಣಕ್ಕೆ ಬಂದ ತಕ್ಷಣವೇ ಇದಕ್ಕೆ ಹುಣಸೆ ಹಣ್ಣು ಹಾಕ್ಕೊಂಬಿಡಿ. ಈಗ ಡೈರೆಕ್ಟಾಗಿ ಖಾರದ ಪುಡಿ ಹಾಕ್ಬೋದು, ತೆಳಗಿಟ್ಟು ಹಾಕ್ಕೊಳ್ಳಿ ಹಾಕೋ ಹಾಗಿದ್ದರೆ. ಇಲ್ಲೋದರೆ ಹುಣಸೆ ಹಣ್ಣು ಹಾಕಿಬಿಟ್ಟು ಅದಕ್ಕೆ ನಾಲ್ಕು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಖಾರದ ಪುಡಿಯನ್ನು ಸೇರಿಸ್ಕೊಳ್ಳಿ ಇವಾಗಲೇ. ಸ್ವಲ್ಪ ಅರಿಶಿನ, ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕಿದ್ದೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಒಂದು ಸಲ ಕುದಿ ಬರಬೇಕದು, ಸ್ವಲ್ಪ ಮುಚ್ಚಿಟ್ಬಿಡಿ. ಇವಾಗಲೇ ಆ ನುಗ್ಗೆಕಾಯಿ ಏನಿತ್ತಲ್ಲ ಕುದಿಯೋದಕ್ಕೆ ಇಟ್ಟಿದ್ವಿ, ಆ ನುಗ್ಗೆಕಾಯಿನ ಹಾಕೊಳ್ಳಿ. ಇದರಲ್ಲಿ ಉಪ್ಪು ಖಾರ ಎಲ್ಲ ಆ ನುಗ್ಗೆಕಾಯಿ ಅಬ್ಸರ್ವ್ ಮಾಡ್ಕೋಬೇಕು. ಹಾಗಾಗಿ ನಂತರ ಹಾಕಿದರೆ ಅದು ಸಪ್ಪೆ ಸಪ್ಪೆ ಥರ ಬರುತ್ತೆ ಸಾರಲ್ಲಿ. ಹಾಗಾಗಿ ಈ ಥರ ಅದು ಮಸ ಅದು ಉಪ್ಪು ಖಾರ ಹುಳಿಯನ್ನು ಅದು ತೊಗೋಬೇಕು. ಅದನ್ನು ನುಗ್ಗೆಕಾಯಿನ ತಿಂದಾಗ ರುಚಿ ಬರಬೇಕು ಅಂದರೆ ಇವಾಗಲೇ ಹಾಕೊಳ್ಳಿ ನುಗ್ಗೆಕಾಯನ್ನು. ಅನಂತರ ಮಸಾಲವನ್ನು ಹಾಕ್ಕೊಳ್ಳೋಣ. ರುಬ್ಬಿಟ್ಟಂತಹ ಮಸಾಲವನ್ನು ನಂತರ ಹಾಕ್ಕೊಳ್ಳೋಣ. ಇವಾಗ ಟೊಮೆಟೊ ಕೊಬ್ಬರಿ ಏನಿತ್ತಲ್ಲ ಆ ಮಸಾಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಜಾರಿಗೆ ಅದನ್ನು ಕೂಡ ಸೇರಿಸ್ಕೊಂಡೆ. ಇವಾಗಲೇ ಆ ಬೇಳೆದೇನಿತ್ತಲ್ಲ, ಬೇಳೆ ಕುದಿಸಿದ್ದಂಥದ್ದು, ಅದನ್ನು ಹುಣಗ ಅದನ್ನು ಕೂಡ ಸೇರಿಸ್ಕೊಳ್ಳೋಣ ಇವಾಗಲೇ. ಸ್ವಲ್ಪ ಮಂದ ಅಂತ ಅನ್ನಿಸ್ತಾ ಇದೆ, ನೀರು ಹಾಕಿದ ಮೇಲೆ ಚೆನ್ನಾಗಿ ಬರುತ್ತೆ. ಹೋಳಿಗೆ ಸಾರು ಥರ ಎಷ್ಟು ಚೆನ್ನಾಗಿ ಬಂದಿತ್ತು. ಮದುವೆ ಮನೆಗಳಲ್ಲಿ ಫಂಕ್ಷನ್ಗಳಲ್ಲಿ ಊಟ ಮಾಡಿರ್ತೀರ, ಊಟ ಮಾಡಿದ ಮೇಲೂ ಕೂಡ ಕೈ ಘಮ ಘಮ ಅಂತ ಇರುತ್ತೆ. ನಿಮಗೆಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಉಪ್ಪು ಖಾರ ಸರಿಯಾಗಿದೆಯೋ ಇಲ್ಲವೋ ಚೆಕ್ ಮಾಡ್ಕೊಳ್ಳಿ. ಇದನ್ನು ಮಾತ್ರ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ನುಗ್ಗೆಕಾಯಿ ಹಾಕಿರೋದ್ರಿಂದ ಸಾರು ತಡೆಯೋಲ್ಲ, ಬೇಗ ಕೆಟ್ಟೋಗುತ್ತೆ. ಹಾಗಾಗಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ಹಾಗೆ ಒಂದು ಗ್ಲಾಸ್ ಕುಡಿತಾ ಇರ್ಬೋದು, ಅಷ್ಟೇ ಟೇಸ್ಟಾಗಿ ಬಂದಿತ್ತು ಈ Sambar. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹೋಳಿಗೆ ಸಾರು ಊಟ ಮಾಡ್ತಾ ಇದ್ದೀವೇನೋ ಅಂತ ಇದ್ದರು, ಹೋಳಿಗೆನೇ ಮಾಡಬೇಕಂತೇನಿಲ್ಲ, ಗೋಧಿ ಹುಗ್ಗಿ ಮಾಡಿದ್ನಲ್ಲ ಈ ಥರ ಸಾಂಬಾರನ್ನು ಮಾಡಿದ್ದೆ ನಾನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.